ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ 1 ಗಂಟೆ 5 ನಿಮಿಷ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಏನೂ ಕೂಡ ಕೆಲಸ ಇಲ್ಲ. ಕೆಲಸ ಇಲ್ಲಿದ್ದಕ್ಕೆ ಸುಮ್ಮನೆ ಬೋರ್ ಹೊಡಿತಾ ಇತ್ತು. ಓಕೆ, ಬೋರ್ ಹೊಡಿತಾ ಇದೆ, ಏನು ಮಾಡೋಣ ಅನಿಸ್ತು. ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಸುಮಾರು ಮಧ್ಯಾಹ್ನ 1 ಗಂಟೆ 5 ನಿಮಿಷ ಆಗಿದೆ. ಬನ್ನಿ ಫ್ರೆಂಡ್ಸ್, ಇವತ್ತು ಏನೂ ಕೂಡ ಕೆಲಸ ಇಲ್ಲ. ಸುಮ್ಮನೆ ಮನೆಗೆ ಹೋದರೆ ಅದೇ TV, ಅದನ್ನು ನೋಡಿ ನೋಡಿ ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಇವಾಗ ಹಾಕಿದ್ದೆ ಆ ಟಿವಿನಲ್ಲಿ ಹಾಕಿದ ಫಿಲಮ್ಗಳೇ ಹಾಕೇ ಹಾಕ್ತಾರೆ. ಹಾಂ, ಮನೇಲಿದ್ದು ಸಾಕಾಯಿತು. ಹಾಗಾಗಿ ಸುಮ್ಮನೆ ತೋಟ ಕಡೆ ಒಂದು ವಾಕಿಂಗ್ ಬಂದೆ. ಹಾಗೆ ಸುಮ್ಮನೆ ಇರೋ ಬದಲು ಒಂದು ವ್ಲಾಗು ಕೂಡ ಮಾಡೋಣ, ಹಾಗೆ ಓಡಾಡ್ಕೊಂಡು ಬರೋಣ ಅಂತ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಹಿಂದೆ ಎಷ್ಟೋ ವ್ಲಾಗಲ್ಲಿ ಈ ಒಂದು ಸ್ಪಾಟಲ್ಲಿ ಬಂದು ತುಂಬಾ ವ್ಲಾಗ್ ಮಾಡಿದ್ದೀನಿ. ಆದರೆ ಆ ಕಡೆ ಏನಿದೆ ಅನ್ನೋದು ಕಾಣಿಸ್ತಾ ಇರಲಿಲ್ಲ. ಆದರೆ ಆ ಕಡೆ ಬಂದು ಏನಿದೆ ಅಂತ ಕಾಣಿಸ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಬೇಲಿ ಕಸ ಕಡ್ಡಿ ಹಾಳು ಮುಳು ಸಖತ್ತಾಗಿ ಬೆಳ್ಕೊಂಡಿತ್ತು. ಇವಾಗ ಎಲ್ಲ ಬಂದು ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾರೆ. ಇದು ಬಂದು ನಾವು ಹೊಲ ಮಾಡೋದು, ಅಂದರೆ ಇದು ನಮ್ಮ ಹೊಲ, ಅಂದರೆ ಇದು ಹೊಲ ಮಾಡ್ತೀವಿ. ಹೋದ ವರ್ಷದಿಂದ ಮಾಡ್ತಾ ಇರೋದು. ಹೋದ ವರ್ಷ ಮಾಡಿದ್ರೆ ಈ ವರ್ಷನೂ ಕೂಡ ಮಾಡ್ತೀವಿ. ಅಂದರೆ ಎಲ್ಲ ಇವಾಗ ಉತ್ತು ಬಿತ್ತು ನೀವು ನೋಡ್ತಾ ಇರ್ಬೋದು. ಅಂದರೆ ಉತ್ತಿದ್ದೀವಿ, ಬಿನ್ನ ಬಿತ್ತಿಲ್ಲ. ಬಿತ್ತ ಒಂದು ಟೈಮ್ ಬಂದಿದೆ ಆಲ್ರೆಡಿ. ಅಂದರೆ ಇನ್ನೂ ಬಿತ್ತಿಲ್ಲ. ಎಲ್ಲ ಇವಾಗ ಖಾಲಿ ರೆಡಿ ಮಾಡ್ಕೊಂಡಿದ್ದೀವಿ. ಸುಮಾರು 5ನೇ ಒಂದು 2 ಸರಿ ಹೊಡೆದಿದ್ದೀವಿ, ಕಲ್ಟಿವೇಟರ್ ಒಂದು ಸರಿ ಹೊಡೆದಿದ್ದೀವಿ, ಮತ್ತು ರೋಟ್ರಿ ಒಂದು ಸರಿ ಹೊಡೆದ್ರಿ, ಮತ್ತು ಇನ್ನೊಂದು ಸರಿ ಕಲ್ಟಿವೇಟರ್ ಹೊಡೆದು ತಿರ್ಗಾ ಇನ್ನೊಂದು ಸರಿ ರೋಟ್ರಿ ಹೊಡೆದು ಇವಾಗ ಎಲ್ಲ ಹದ ಮಾಡಿ ಇಟ್ಕೊಂಡಿದ್ದೀವಿ. ಅಂದರೆ ಬಿತ್ತೋದಕ್ಕೆ ರೆಡಿ ಆಗಿ ನಿಂತಿದೆ. ಬಿತ್ತೋದಕ್ಕೆ ರೆಡಿಯಾಗಿ ನಿಂತಿದೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವಾಗ ಮಳೆ ಬೀಳಲಿ ಅಂತ ಕಾಯ್ತಾ ಇದ್ದೀವಿ. ಅಂದರೆ ಇದು ಬಂದು ಸುಮಾರು 1 ಹೆಕ್ಟರು, ಅಂದರೆ 1 ಎಕರೆ ಹೊಲ ಮಾಡ್ತೀವಿ. ಅಂದರೆ ಈ ಜಮೀನು ಬಂದು ನಮ್ದಲ್ಲ, ಅಂದರೆ ಇದು ವಾಡಕ್ಕೆ ಮಾಡ್ತಾ ಇದ್ದೀವಿ ನಾವು. ಅಂದರೆ ವಾಡಕ್ಕ ಏನಪ್ಪ ಅಂತ ಹೇಳಿದ್ರೆ, ಓಕೆ, ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ಆರಾಮಾಗಿ ಮಾತಾಡ್ಬೋದು. <laughs> ಅಂದರೆ ವಾಡಕ್ಕಂದರೆ ಏನಪ್ಪ ಅಂತ ತುಂಬ ಜನ ಕೆಲವೊಬ್ರು ಗೊತ್ತಿರುತ್ತೆ, ಕೆಲವೊಬ್ರು ಗೊತ್ತಿರಲ್ಲ. ಗೊತ್ತಿಲ್ದಿರೋರು ಕೇಳ್ತೀನಿ. ಅಂದರೆ ವಾಡಕ್ ಅಂತ ಹೇಳಿದ್ರೆ ನಾವು ಹೊಲದಲ್ಲಿ ಏನು ಬೆಳಿತೀವಿ ಅಂದರೆ ರಾಗಿ ಏನು ಬೆಳಿತೀವಿ ಜಮೀನವ್ರಿಗೆ ಅರ್ಧ. ಅಂದರೆ ಇದು ಜಮೀನು ಬಂದು ನಮ್ದಲ್ಲ, ಅಂದರೆ ಜಮೀನು ಓನರ್ ಯಾರು ಇರ್ತಾರೆ ಅವ್ರಿಗೆ ಬಂದು ರಾಗಿ ಅರ್ಧ ಕೊಡ್ತೀವಿ. ಉದಾಹರಣೆಗೆ ಈ ಒಂದು ಜಮೀನಲ್ಲಿ ಕರೆಕ್ಟಾಗಿ ಮಳೆ ಬಿದ್ದು ಕರೆಕ್ಟಾಗಿ ಹೊಲ ಆಗಿದೆ ಅಂತ ಹೇಳಿದ್ರೆ ಸುಮಾರು ಒಂದು 20 ಮೂಟೆ ರಾಗಿ ಬರುತ್ತೆ. 20 ಮೂಟೆ ರಾಗಿನಲ್ಲಿ 10 ಮೂಟೆ ಜಮೀನವ್ರಿಗೆ ಹೋಗುತ್ತೆ, ಇನ್ನು 10 ಮೂಟೆ ಬೆಳೆದಿರೋರಿಗೆ ಹೋಗುತ್ತೆ. ಮತ್ತು ರಾಗಿ ಹುಲ್ಲು, ಆ ರಾಗಿ ಹುಲ್ಲು ಏನು ಬರುತ್ತೆ ಅದು ಸಂಪೂರ್ಣವಾಗಿ ನಮಗೆ ಮಾತ್ರ ಬರುತ್ತೆ. ಆ ಜಮೀನವ್ರಿಗೆ ಏನು ಕೂಡ ಕೊಡೋಂಗಿಲ್ಲ ನಾವು. ಅಂದರೆ ರಾಗಿ ಹುಲ್ಲು ಏನಿರುತ್ತೆ ಅದು ಪೂರ್ತಿಯಾಗಿ ಬೆಳೆದಿರೋರು ಏನಿರ್ತಾರೆ ಅವರು ಇಟ್ಕೋಬೋದು, ಅವ್ರು ಬೇಕಾದ್ರೆ ಇಟ್ಕೋಬೋದು, ಬೇಕಾದ್ರೆ ಮಾರ್ಕೋಬೋದು. ಈ ಕಡೆ ರಾಗಿನೂ ಕೂಡ ನಾವು ಕೊಡಲ್ಲ, ಮತ್ತು ಹುಲ್ಲು ಕೂಡ ಕೊಡಲ್ಲ, ಯಾಕಂದರೆ ಎರಡೂ ಕೂಡ ನಮಗೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಅಂದರೆ ಹೋದ್ ಸರಿ ಬಂದು ಅತಿ ಹೆಚ್ಚಾಗಿ ಮಳೆ ಇರಲಿಲ್ಲ, ಮಳೆ ಇಲ್ದಿದ್ದಕ್ಕೆ ಸರಿಯಾಗಿ ಬೆಳೆ ಇಲ್ಲ. ನಮ್ಮದೇ ಅಲ್ಲ, ಪ್ರತಿಯೊಬ್ಬರದ್ದು ಕೂಡ ಅಷ್ಟೇ. ನಮ್ಮೂರಲ್ಲಿ ಬೇರೆ ಕಡೆ ನಾನು ಆಗಿರ್ಬೋದು, ಹಾಗೆಲ್ಲ ನಮ್ಗೆ ಗೊತ್ತಿಲ್ಲ ಬಹುಶಃ. ಆದರೆ ನಮ್ಮ ಕಡೆ ಬಂದು ಯಾವುದೇ ರೀತಿಯಾಗಿ ಹೋದ್ ಸರಿ ಬಂದು ಹೊಲನೇ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಮಳೆ ಇಲ್ಲ, ಮಳೆ ಇಲ್ದಿದ್ದ ಕಾರಣ ಸರಿಯಾಗಿ ಬೆಳೆಗಳಾಗಿಲ್ಲ. ಓಕೆ, ಹೋದ್ ಸರಿ ಬಂದು ಲಾಸ್ ಆಯಿತು. ಈ ಸರಿ ನೋಡೋಣ ಏನು ಮಾಡ್ತೈತೋ ಗೊತ್ತಿಲ್ಲ. ಅಂದರೆ ದೇವರು ಒಂದ್ಸರಿ ಮೋಸ ಮಾಡಿದ್ದಾನೆ, ಇನ್ನೊಂದ್ಸರಿ ಮೋಸ ಮಾಡ್ತಾನ, ಮಾಡಲ್ಲ ಅಂದ್ಬಿಟ್ಟು ತಿರ್ಗಾ ಮತ್ತೆ ಎಲ್ಲ ಉತ್ತು ಬಿತ್ತು ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀವಿ. ನೋಡೋಣ ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ. ಅಂದರೆ ಇವಾಗ ನಮ್ಮ ಓಣಿ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಅಂದರೆ ನಮ್ಮ ಓಣಿ ಬಂದು ನೀಟಾಗಿ ಕಾಣಿಸ್ತಾ ಇದೆ, ಕಸ ಕಡ್ಡಿ ಏನೂ ಕೂಡ ಇಲ್ಲ. ಅದೊಂದು ಮರ ಮಾತ್ರ ಬಿಟ್ಟಿದ್ದಾರೆ, ಅದೊಂದೇ ಮರ ಅಲ್ಲ, ಏಕ್ಸ ಮರಗಳು ಎಷ್ಟು ಮರಗಳಿದಾವೆ ಅಷ್ಟು ಮರಗಳು ಕೂಡ ಬಿಟ್ಟಿದ್ದಾರೆ. ಅದರಲ್ಲಿ ಏನಂತ ಹೇಳಿದ್ರೆ ಬೇರೆ ಮರ ಹೊಡಿಬೋದು. ಅಂದರೆ JCB ಅವರು ಕೂಡ ಯಾವುದೇ ರೀತಿಯಾಗಿ ಒಂದೇ ಒಂದು ಮರ ಕೂಡ ಕಿತ್ತಿಲ್ಲ ಬಾಬಾ ಅವರು, ಎಲ್ಲ ಬಿಟ್ಕೊಂಡೋಗಿದ್ದಾರೆ. ಅಂದರೆ ಆ ರೀತಿಯಾಗಿ ಬೇರೆ ಮರಗಳು ಒಂದು ವೇಳೆ ಕಿತ್ತಾಕ್ಬೋದು, ಅವರೆಲ್ಲ ಯಾರಾದರೂ ಕಿತ್ತಾಕಿದ್ರೆ ಬೇರೆ ಮರಗಳು ಕಿತ್ತಾಕ್ಬೋದು. ಆದರೆ ಈ ಒಂದು ಮರನ ಕಿತ್ತಾಕಂಗಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಮರದಲ್ಲಿ ದೇವ್ರುಗಳು ವಾಸ ಮಾಡುತ್ತೆ, ದೇವ್ರುಗಳು ವಾಸ ಮಾಡೋ ಒಂದು ಮರ, ಇದನ್ನ ಒಡೆಯೋದಕ್ಕೆ ಜನ ಬಂದು ಭಯ ಪಡ್ತಾರೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ಮರ ಯಾರು ಕೂಡ ಒಡೆಯೋದಿಲ್ಲ ಸರ್ವೇ ಸಾಮಾನ್ಯವಾಗಿ. ಅಂದರೆ ಯಾರೇ ತೋಟದಲ್ಲಿ ನಡಿ ಸಣ್ಣ ತೋಟದಲ್ಲೂ ಕೂಡ ಬಂದ್ರೂ ಕೂಡ ಆ ಒಂದು ಮರನ ಯಾರು ಕೂಡ ಹೊಡೆಯೋದಿಲ್ಲ. ಹಾಗೆ ಇಲ್ಲೆಲ್ಲ ಕಲ್ಲಿನ ಒಂದು ಕಟ್ಟಡ ಜೋಡಿಸ್ಕೊಂಡು ಬರ್ತಾರೆ, ಹಾಗೆ ಆ ಕಡೆನೂ ಕೂಡ ಜೋಡಿಸ್ಕೊ ಬರ್ತಾರೆ. ಇಲ್ಲೊಂದು ಮಿಷಿನ್ ಮನೆ ನೋಡಿ, <laughs> ಅಂದರೆ ಇದು ಮಿಷಿನ್ ಮನೆ, ಇದು ಬಂದು ಗೋರ್ಮೆಂಟ್, ಅಂದರೆ ಇದು ಬಂದು ಗೋರ್ಮೆಂಟ್ದು, ಇದು ಬಂದು ಗೋರ್ಮೆಂಟು. ಒಂದಾನೊಂದು ಕಾಲದಲ್ಲಿ ಸುಮಾರು ಒಂದು ಇರಬೇಕು ಒಂದು 20 ವರ್ಷಗಳ ಹಿಂದೆ ಬಂದು ಇದು ಯೂಸ್ ಮಾಡ್ತಾಯಿದ್ರು. ಆದರೆ ಇವಾಗ ಯೂಸ್ ಮಾಡ್ತಾ ಇಲ್ಲ. ಅಂದರೆ ಗೋರ್ಮೆಂಟ್ ಏನಕ್ಕಪ್ಪ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಬಂದು ಒಂದು ಗೋರ್ಮೆಂಟ್ ಬೋರ್ ಇತ್ತು. ಅಂದರೆ ಊರಿಗೆ ಕುಡಿಯೋ ಒಂದು ನೀರಿಗೆ ಬಂದು ಒಂದು ಬೋರ್ ಇತ್ತು. ಅದು ಕಾರಣಾಂತರಗಳಿಂದ ಮೋಟ್ರು ಎತ್ಕೊಂಡ್ರು, ಏನೇನೋ ಆಗೋಯ್ತು ಕತೆಗಳು. ಹಾಗಾಗಿ ಆ ಬೋರು ಕೂಡ ಮುಚ್ಚಾಕಿದ್ರು. ಇವಾಗ ಮಿಷಿನ್ ಮನೆ ಒಂದೇ ಒಂದಿದೆ. ಅಂದರೆ ಆ ಮಿಷಿನ್ ಮನೆಯಲ್ಲಿ ಏನು ಕೂಡ ಇಲ್ಲ. ಈ ಒಂದು ಅಂದರೆ ಒಂಥರ ಟ್ಯಾಂಕ್ ಥರ ಇರುತ್ತೆ, ನೀರು ಟ್ಯಾಂಕಿ ಇರುತ್ತಲ್ವ ಆ ಥರನೇ ಇರುತ್ತೆ. ಆದರೆ ಇದು ನೀರಿನ ಟ್ಯಾಂಕಿ ಅಲ್ಲ, ಇದು ಬಂದು ಮಿಷಿನ್ ಮನೆ. ಅಂದರೆ ಪಂಪ್ ಹೌಸ್, ಅಂದರೆ ಸ್ಟಾರ್ಟರ್ಗಳು ಏನಾದ್ರು ಮಾಡ್ಕೊಳೋದಕ್ಕೆ, ಸ್ಟಾರ್ಟರ್ಗಳನ್ನ ಮಾಡ್ಕೊಳೋದಕ್ಕೆ ಇದೊಂದು ಮಿಷಿನ್ ಮನೆ ಥರ ಕಟ್ಟಿದ್ದಾರೆ. ಅಂದರೆ ಇದು ಮಾತ್ರ ಪಾಳು ಬಿದ್ದೋಗಿಲ್ಲ, ಆರಾಮಾಗಿ ಹಂಗೆ ಇದೆ. ಇನ್ನೊಂದು 10 ವರ್ಷ ಹೋದರೂ, ಇನ್ನೊಂದು 50 ವರ್ಷ ಹೋದರೂ ಇದಕ್ಕೆ ಏನೂ ರೋಗ ಇಲ್ಲ ಅಲ್ವಾ, ಅಷ್ಟು ಸ್ಟ್ರಾಂಗ್ ಆಗಿದೆ. ಓಕೆ, ಅಂದರೆ ಇವರು ಬಂದು ಬೋರ್ವೆಲ್ ಬಂದು ಈ ಕಡೆ ಇಲ್ಲಿದ್ದಿದ್ದು, ಅಂದರೆ ಇದು ಖರಾಬಿ. ಇಲ್ಲಿ ಬಂದು ಒಂದು ಬೋರ್ ಇದ್ದಿದ್ದು. ಆದರೆ ಈ ಒಂದು ಪಂಪ್ ಹೌಸ್ ನಮ್ಮ ಜಮೀನಲ್ಲಿ ಕಟ್ಟಿದ್ದಾರೆ ನೋಡ್ರಿ. ಯಾವ ನ್ಯಾಯ? ನಮ್ಮನ್ನು ಒಂದು ಮಾತು ಕೂಡ ಕೇಳಿಲ್ಲ, ಒಂದು ಪರ್ಮಿಷನ್ ಕೊಡಿಲ್ಲ, ಕೇಳಿಲ್ಲ, ಕಟ್ಕೊಂಡಿದ್ದಾರೆ. ಕಟ್ಕೊಂಡ್ಲಿ ಬೀಳು ಅಂತ ನಾವು ಕೂಡ ಬಿಟ್ಬಿಟ್ರಿ. ಯಾವುದೇ ರೀತಿಯಾಗಿ ನಮಗೂ ಏನು ಕೇಳಿಲ್ಲ, ಎಲ್ಲಾದರೂ ಹೋಗಲಿ ಅಂತ. ಅಲ್ಲೇನು ಕೂಡ ನಾನು ಬೆಳೆಯಲ್ಲ, ಎಲ್ಲಾದರೂ ಹೋಗ್ಲಿ ಕಟ್ಕೊ ಹೋಗ್ರಿ ಅಂತ ನಾವು ಕೂಡ ಬಿಟ್ಬಿಟ್ರಿ ಅಲ್ವಾ. ಹಾಗೆ ಇದು ಕೂಡ ಕ್ಲೀನ್ ಮಾಡಿದ್ದಾರೆ ನೋಡಿ. ಮೊದಲು ಎಲ್ಲ ಕಸ ಕಡ್ಡಿ ಹಾಳು ಮೂಳೆ ಎಲ್ಲ ಬೆಳ್ಕೊಂಡಿತ್ತು, ಇವಾಗ ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದಾರೆ. ಅಂದರೆ ಈ ಕಡೆ ಆ ಕಡೆ ಕಲ್ಲಿನ ಕಟ್ಟಡ ಕಟ್ಟೋಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇನ್ನೂ ಕಟ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಅವರೆಲ್ಲ ಕ್ಲೀನ್ ಮಾಡಿದ್ದಾರೆ. ಅವ್ರನ್ನ ಕೇಳಿದಾಗ ಇದು ಕೂಡ ಕಟ್ತೀರಾ ಅಂತ ಕೇಳಿದ್ದಕ್ಕೆ ನಮ್ಮ ಇಂಜಿನಿಯರ್ ಬರಬೇಕು, ಇಂಜಿನಿಯರ್ ಬಂದು ಎಷ್ಟು ಅಡಿಗೆ ಕಟ್ಟು ಅಂತ ಹೇಳ್ತಾರೋ ಅದಕ್ಕೆ ಕಟ್ತೀವಿ, ಇನ್ನು ಹೈಟ್ ಕಟ್ಟು ಅಂದರೆ ಕಟ್ತೀವಿ, ಇನ್ನು ಡೌನ್ ಕಟ್ಟು ಅಂದ್ರೆ ಕಟ್ತೀವಿ, ಒಂದು ವೇಳೆ ಕಟ್ಟೇ ಬೇಡ ಅಂತ ಹೇಳಿದ್ರೆ ನಾವು ಕಟ್ಟೋದೇ ಇಲ್ಲ ಅಂತ ಹೇಳಿದ್ರು. ಓಕೆ, ಇನ್ನು ಇಂಜಿನಿಯರ್ ಬಂದು ಅವ್ರೇನು ಪ್ಲ್ಯಾನ್ ಮಾಡ್ತಾರೋ ಗೊತ್ತಿಲ್ಲ. ಈ ರೀತಿಯಾಗಿ ಕಲ್ಲಿನ ಒಂದು ಕಟ್ಟಡ ಕೆಲಸ ನಡೀತಾ ಇದೆ. ಅಂದರೆ ಈ ಥರ ಒಂದು ಕಲ್ಲಿನ ಕಟ್ಟಡ ಕೆಲಸ ನಡೀತಾ ಇದೆ ಅಲ್ವಾ. ಅದೇ ಹಾಗೆ ಒಂದು ದೇವರಿದಕ್ಕೆ ಒಂದು ರೋಡು ಕೂಡ, ಒಂದು ಟಾರ್ ರೋಡು ಕೂಡ ಹಾಕಿದರೆ ಏನು ಚೆನ್ನಾಗಿರ್ತಾ ಇತ್ತು ಅಲ್ವಾ. ಪ್ರತಿಯೊಬ್ಬ ರೈತರಿಗೂ ಕೂಡ ಯೂಸ್ಫುಲ್ ಆಗೋದು. ಆದರೆ ಆಗುತ್ತೆ, ಆದರೆ ಸ್ವಲ್ಪ ನಿಧಾನ ಆಗುತ್ತೆ. ಅದು ಯಾವ ಕಾಲಕ್ಕಾಗುತ್ತೋ ಗೊತ್ತಿಲ್ಲ. ಒಂದು ವೇಳೆ ಆದರೆ ಈ ಕಾಲಕ್ಕೆ ಆದರೆ ನಮಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ, ನಮಗಂತೂ ಓಡಾಡೋಕೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ನೋಡಬೇಕು ಯಾವಾಗ ಮಾಡ್ತಾರೋ ಯಾವಾಗಿಲ್ಲೋ ನಮಗಂತೂ ಗೊತ್ತಿಲ್ಲ. ಇನ್ನು ನೋಡೋಣ ಮುಂದಿನ ಒಂದು ಕಾಲಕ್ಕೆ ಏನೆಲ್ಲ ಬರುತ್ತೋ ನೋಡಬೇಕು. ಇವಾಗ ಆಲ್ರೆಡಿ ಈ ಒಂದು ರೇಂಜ್ಗೆ ಬಂದು ನಿಂತಿದೆ ನಮ್ಮ ಓಣಿ. ಇವಾಗ ಪರವಾಗಿಲ್ಲ, ನೋಡೋದಕ್ಕೆ ಸ್ವಲ್ಪ ಅಚ್ಚುಕಟ್ಟಾಗಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಸ್ವಲ್ಪ ಒತ್ತುವರಿ ಬಂದಿರೋರ್ನೆಲ್ಲ ಇನ್ನ ಬ್ರೇಕ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಇವ್ರು ಹೋದ್ರು, ನಾಳೆ ದಿನ ಇನ್ನೊಬ್ರು ಹೋಗ್ಬೇಕು, ಇನ್ನೊಬ್ರು ಹೋಗ್ತಾರೆ. ಆ ರೀತಿಯಾಗಿ ಮುಚ್ಕೊಂಡು ಮುಚ್ಕೊಂಡು ಎಲ್ಲ ಕಂಪ್ಲೀಟಾಗಿ ಲಾಸ್ಟ್ಗೆ ಓಣಿ ಇಲ್ದಿರ ಮಾಡೋರು. ಇವತ್ತಿನ ದಿನ ಕಲ್ಲಿನ ಕಟ್ಟಡ ಹಾಕಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂದರೆ ಈ ಕಲ್ಲಿನ ಒಂದು ಕಟ್ಟಡ ಇದೆಯಲ್ಲ, ಯಾವುದೇ ರೀತಿಯಾಗಿ ಯಾರೂ ಕೂಡ ಕೀಳಂಗಿಲ್ಲ, ಯಾವುದೇ ರೀತಿಯಾಗಿ ಯಾರೂ ಕೂಡ ಕೀಳಂಗಿಲ್ಲ. ಏನಾನ ಕಿತ್ತಿದಾರೆ ಅಂತ ಹೇಳಿದ್ರೆ ಅವರು ನೆಕ್ಸ್ಟು ಕಂಬಿ ಎಣಿಸ್ಬೇಕಾಗುತ್ತೆ. ಆ ಒಂದು ದಿಗ್ಲು ಕೂಡ ಇದೆ. ಅದಕ್ಕೋಸ್ಕರ ಇಲ್ಲಿಂದಾಚೆ ಯಾರು ಕೂಡ ಒತ್ತುವರಿ ಬರೋಲ್ಲ, ಯಾರು ಕೂಡ ಮುಚ್ಚೋದಿಲ್ಲ. ಈ ಓಣಿ ಕಂಪ್ಲೀಟ್ ಆಗಿ ಹೇಗಿರುತ್ತೋ ಹಾಗೆ ಇರುತ್ತೆ. ಅಂದ್ರೆ ಇದನ್ನ ಓಣಿ ಓಣಿ ಅಂತ ಅಂತೀವಿ. ಕೆಲವು ಕಡೆ ಬಂದು ಇದನ್ನ ಬೇರೆ ಬೇರೆ ಒಂದು ಲ್ಯಾಂಗ್ವೇಜ್ ಅಲ್ಲಿ ಕರೀತಾರೆ. ಕೆಲವೊಬ್ರು ಬಂದು ಹಳ್ಳ ಅಂತ ಕರೀತಾರೆ, ಕೆಲವೊಬ್ರು ಬಂದು ಇನ್ನೂ ಏನೋ ಒಂದು, ಮೊನ್ನೆ ಯಾರೋ ಒಬ್ರು ಹೇಳಿದ್ರು ನಮ್ಮ ಕಡೆ ಇದನ್ನ ಓಣಿ ಅಂತ ಕರೆಯಲ್ಲ, ಇನ್ನೊಂದ್ ತರ ಕರಿತೀವಿ ಅಂತ ಏನೋ ಹೆಸರು ಹೇಳಿದ್ರು ಅವರು. ಆ ಹೆಸರು ಮರ್ತೋಗಿದ್ದೀನಿ. ಅಂದ್ರೆ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು. ಕೆಲವೊಬ್ರು ಬಂದು ಕಾವಲೆ ಕೂಡ ಅಂತಾರೆ ಈ ಒಂದು ಜಾಗನ, ಅಂದ್ರೆ ಇದನ್ನ ಓಣಿನ. ಇಲ್ಲಿಂದ ಆಚೆ ಬಂದು ಅಂದ್ರೆ ಮಳೆ ಬಿದ್ದಾಗ ಸ್ವಲ್ಪ ಮರಳು ಕೂಡ ಬರ್ತಾ ಇತ್ತು. ಅಂದ್ರೆ ಮರಳು ಕೂಡ ಬರ್ತಾ ಇತ್ತು. ಆದ್ರೆ ಇಲ್ಲಿಂದ ಆಚೆ ಬಂದು ಯಾವುದೇ ರೀತಿಯಾಗಿ ಈ ಒಂದು ನಮ್ಮ ಒಂದು ಓಣಿನಲ್ಲಿ ಯಾವುದೇ ರೀತಿಯಾಗಿ ಒಂದೇ ಒಂದು ಇಡೀ ಕೂಡ ಮರಳು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಆ ಕಡೆ ಈ ಕಡೆ ಕಲ್ಲಿನ ಕಟ್ಟಡ ಕಟ್ಟಿದ್ದಾಯ್ತು. ಇನ್ನು ಮಳೆ ಬಿದ್ದಾಗ ಬರೀ ನೀರು ಬರುತ್ತೆ ಹೊರತು ಯಾವುದೇ ರೀತಿಯಾಗಿ ಮಣ್ಣು ಬರೋಲ್ಲ. ಮಣ್ಣು ಬಂದ್ರೆ ತಾನೇ ಅದು ಕೂಡ ಫಿಲ್ಟರ್ ಆಗಿ ನೀರಲ್ಲಿ ಕೊಚ್ಕೊಂಡು ಹೋಗಿ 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 ಮುಂದಕ್ಕೆ ಮರಳಾಗೋದು. ಯಾವುದೇ ರೀತಿಯಾಗಿ ನಮ್ಮ ಮರಳು ಬರೋಕ್ಕೆ ಚಾನ್ಸ್ ಇಲ್ಲ. ಅದರಲ್ಲಿ ಏನಂತ ಹೇಳಿದ್ರೆ ಈ ಓಣಿನಲ್ಲಿ ಮರಳು ಬಂದ್ರೆ ಯಾರು ಕೂಡ ಬಿಡ್ತಾರಿಲ್ಲ ನಮ್ಮೂರಲ್ಲಿ.
ಅಂದರೆ ಇವು ಈ ಮರಳು ಕೂಡ ಬಿಡ್ತಾರಲ್ಲ ಎತ್ಕೊಂಡು ಹೋಗೋರು. ಯಾಕಂತ ಹೇಳಿದ್ರೆ ಅಂದರೆ ಇದು ಏನಕ್ಕೂ ಯೂಸ್ ಆಗಲ್ಲ, ಅಂದರೆ ಮನೆ ಕಟ್ಟೋಕ್ಕೆಲ್ಲ ಯೂಸ್ ಆಗಲ್ಲ. ಅಂದರೆ ಬಾತ್ರೂಮು, ಟಾಯ್ಲೆಟು ಇಂಥವು ಕಟ್ಟೋದಕ್ಕೆ ಯೂಸ್ ಆಗುತ್ತೆ ಅಷ್ಟೇ. ಅಂದರೆ ಟಾಯ್ಲೆಟು ಅಂಥವು ಏನಾನ ಕಟ್ಕೊಂಡಂಗಿರೋ ಕಟ್ಕೋಬೋದು, ಅದು ಬಿಟ್ಬಿಟ್ಟು ಇನ್ನೇನು ಕೂಡ ಇದರಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಹಾಗೆ ಅಂದ್ಕೊಂಡಿರ್ಬೋದು. ಈ ರೀತಿಯಾಗಿ ಹಾಕಿದಾರಲ್ಲ ಕಲ್ಲು, ಏನಾನ ಒಂದು ವೇಳೆ ಅಂದರೆ ಇಷ್ಟೊತ್ತಿಗೆ ಯಾರಿಗಾದ್ರೂ ಒಂದು ಯೋಚನೆ ಬಂದಿರುತ್ತೆ, ಏನಾದ್ರು ಒಂದು ವೇಳೆ ರಾತ್ರೋರಾತ್ರಿ ಟ್ಯಾಕ್ಟ್ರನ್ನ ತಗೊಂಬಂದು ಒಂದು 5 ಜನ 10 ಜನ ಅಥವಾ ಆಳುಗಳನ್ನ ಕರ್ಕೊಬಂದು ಎಲ್ಲ ತುಂಬ್ಕೊಂಡು ಮನೆ ಕಟ್ಟಕ್ಕೆ ಏನಾನ ಈ ಕಲ್ಲುಗಳು ಎತ್ಕೊಂಡು ಹೋದ್ರೆ ಏನಪ್ಪ ಮಾಡ್ತಾರೆ ಅಂತ ಯಾರಾದರೂ ಒಂದು ಊಹೆ ಮಾಡಿದಿರಾ? ಮಾಡಿದರೆ ನೀವು ಅವರ ಗೌರ್ಮೆಂಟ್ ಅವರೇ ಅವರಾಗವರೇ ನೀವೇ ಕಿತ್ಕೊಂಡು ಹೋಗಿರಿ ಮನೆ ಕಟ್ಕೊಳ್ರಪ್ಪ ಅಂತ ಹೇಳಿದ್ರೆ ಯಾರು ಕೂಡ ಇದನ್ನು ಒಂದೇ ಒಂದು ಕಲ್ಲು ಕೂಡ ಎತ್ಕೊಂಡೋಗಿ ಮನೆಗೆ ಹಾಕೊಳೋದಿಲ್ಲ, ಮನೆಗೆ ಹಾಕೊಳೋದು ಇಲ್ಲ, ಅವ್ರ ಮನೆ ಕೂಡ ಕಟ್ಟೋದಿಲ್ಲ, ಅವರು ಮನೆ ಕೂಡ ಕಟ್ಟೋದಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಕಲ್ಲನ್ನ ಎತ್ಕೊಂಡೋಗಿ ಅವರು ಮನೆ ಕಟ್ಟಿದಾರೆ ಅಂತ ಹೇಳಿದ್ರೆ ಅವರು ಯಾವುದೇ ರೀತಿಯಾಗಿ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಮತ್ತು ಮನೇಲಿ ಎಂಥ ಕೋಟ್ಯಾಂತರ ರೂಪಾಯಿ ನೀವು ಖರ್ಚು ಮಾಡಿ ಮನೆ ಕಟ್ಟಿದ್ರು ಸಹಿತ ಆ ಮನೆಯಲ್ಲಿ ನೆಮ್ಮದಿಯಾಗಿ ಒಂದೇ ಒಂದು ದಿನ ಕೂಡ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ರೀತಿಯಾಗಿ ಹಾಕಿರೋ ಒಂದು ಕಲ್ಲುಗಳಲ್ಲಿ ನೀವು ಎಲ್ಲಿ ಬೇಕಾದ್ರೂ ಅಬ್ಸರ್ವ್ ಮಾಡಿರಿ, ಡ್ಯಾಮುಗಳು, ಚಿಕ್ಕ ಚೆಕ್ ಡ್ಯಾಮುಗಳು ಅಂಥವು ಏನಾರು ಕಟ್ಟಿ ಒಂದು ವೇಳೆ ಅದು ಕಿತ್ತು ಬಿಸಾಕಿ ಕಲ್ಲುಗಳೆಲ್ಲ ಸೈಡ್ಗೆ ಹಾಕಿದ್ರು ಕೂಡ ಯಾರೂ ಕೂಡ ಒಂದೇ ಒಂದು ಕಲ್ಲು ಎತ್ಕೊಂಡೋಗಿ ಮನೆ ಕಟ್ಕೊಳಲ್ಲ. ಯಾಕಂತ ಹೇಳಿದ್ರೆ ಆ ಮನೆಯಲ್ಲಿ ಒಂದೇ ಒಂದಿನ ಅವರು ನೆಮ್ಮದಿಯಾಗಿ ಇರೋಕ್ಕಾಗಲ್ಲ, ಆ ಒಂದು ಭಯ ಇರುತ್ತೆ. ಅಂದರೆ ಅದು ಭಯ ಅಂತ ಅನ್ನೋದೇನೂ ಇಲ್ಲ, ಅದು ನಿಜಾನೇ ಅನಿಸುತ್ತೆ, ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಒಂದು ಜಾಗದಲ್ಲಿ ಇರೋ ಒಂದು ಕಲ್ಲು ಮತ್ತು ಈ ಬಾವಿನಲ್ಲಿ ಕಟ್ಟಿರ್ತಾರೆ ನೋಡಿ ಆ ಕಟ್ಟಡ, ಆ ಒಂದು ಕಟ್ಟಡ ಕಟ್ಟಿರೋ ಒಂದು ಕಲ್ಲು ಕೂಡ ಯಾರು ಕೂಡ ಅದರಲ್ಲಿ ಬಾವಿ ಕಟ್ಟಿರ್ತಾರಲ್ಲ ಆ ಒಂದು ಕಲ್ಲಲ್ಲೂ ಕೂಡ ಅಷ್ಟೇ ಯಾರು ಕೂಡ ಮನೆ ಕಟ್ಟಲ್ಲ. ಅಮ್ಮಮ್ಮ ಅಂತ ಹೇಳಿದ್ರೆ ಆ ಒಂದು ಬಾವಿನಲ್ಲಿ ಕಟ್ಟಿರೋ ಒಂದು ಕಲ್ಲುಗಳು ಅಂದರೆ ಇವಾಗೆಲ್ಲ ನೋಡ್ತಾ ಇದ್ದೀವಿ ನಾವು, ಬಾವಿಗಳೆಲ್ಲ ಮುಚ್ಚೋಗ್ತಾ ಇದೆ. ಆ ಒಂದು ಬಾವಿನಲ್ಲಿ ಎತ್ಕೊಂತಾರೆ ಕಲ್ಲುಗಳು, ಅದೇನಂತ ಹೇಳಿದ್ರು ಸಂಪು ಮತ್ತು ಚರಂಡಿ ಈ ರೀತಿಯಾಗಿ ಕಟ್ಟೋದಕ್ಕೆ ಯೂಸ್ ಮಾಡ್ತಾರೆ ಹೊರತು ಯಾವುದೇ ರೀತಿಯಾಗಿ ಮನೆ ಕಟ್ಟೋದಕ್ಕೆ ಯೂಸ್ ಮಾಡೋದೇ ಇಲ್ಲ, ಯಾರೂ ಕೂಡ ಯೂಸ್ ಮಾಡಲ್ಲ. ಒಂದು ವೇಳೆ ಯಾರಾದರೂ ಆ ರೀತಿಯಾಗಿ ಯೂಸ್ ಮಾಡಿದ್ರೆ ಅವರು ಒಂದು ಆ ಮನೆಯಲ್ಲಿ ಒಂದೇ ಒಂದಿನ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಯಾರೂ ಕೂಡ ಕಟ್ಟಲ್ಲ. ಓಕೆ ಫ್ರೆಂಡ್ಸ್, ಅಂದರೆ ಪ್ರತಿದಿನ ಕೂಡ ಒಂದು ಬ್ಲಾಗ್ ಮಾಡಿದ್ರೆ ನಮಗೂ ಕೂಡ ಚೆನ್ನಾಗಿರುತ್ತೆ, ನಮಗೂ ಕೂಡ ಖುಷಿ ಆಗುತ್ತೆ. ಇಲ್ಲ ನಮಗೂ ಕೂಡ ಏನೋ ಇವತ್ತು ಏನೋ ಕಳ್ಕೊಂಡಂಗಿರುತ್ತೆ. ನಾವು ಪ್ರತಿದಿನ ಬ್ಲಾಗ್ ಮಾಡಿ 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 ಮಾಡಿಲ್ಲ ಅಂತ ಹೇಳಿದ್ರೆ ನಮಗೂ ಕೂಡ ಕಳ್ಕೊಂಡಂಗಿರುತ್ತೆ.